ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಜೈನ ಯುವ ಸಂಘಟನೆ ವತಿಯಿಂದ ಭಗವಾನ್ ಮಹಾವೀರರ ಎರಡ್ ಸಾವಿರದ ಆರುನೂರ ಇಪ್ಪತ್ಮೂರನೇ ಜನ್ಮ ಕಲ್ಯಾಣ ಮಹೋತ್ಸವದ ಅಂಗವಾಗಿ ಅಹಿಂಸಾ ಮತ್ತು ವಿಶ್ವಶಾಂತಿ ಸಮಾವೇಶ ಕುರಿತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಜೈನ ಯುವ ಸಂಘಟನೆ ಬೆಂಗಳೂರು ಇದು ಒಂದು ಅತ್ಯುತ್ತಮವಾದ ಸಾಮಾಜಿಕ ಸೇವಾ ಸಂಸ್ಥೆಯಾಗಿರುತ್ತದೆ. ಇದು ಭಗವಾನ್ ಮಹಾವೀರರ ಜನ್ಮ ಕಲ್ಯಾಣ ಮಹೋತ್ಸವವನ್ನು ಸುಮಾರು ಮೂವತ್ತೈದು ವರ್ಷಗಳಿಂದ ಜೈನ ಧರ್ಮದ ಎಲ್ಲ ಪಂಗಡಗಳನ್ನು ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸಿ ಆಚರಿಸುತ್ತದೆ. ಕರ್ನಾಟಕ ರಾಜ್ಯವು ನಮ್ಮ ಶ್ರಮತೆಯನ್ನು ಗುರುತಿಸಿ ಭಗವಾನ್ ಮಹಾವೀರರ ಎರಡ್ ಸಾವಿರದ ಆರುನೂರನೇ ಜನ್ಮ ಕಲ್ಯಾಣ ಮಹೋತ್ಸವವನ್ನು ನಮ್ಮ ವೇದಿಕೆಯಿಂದಲೇ ಎರಡ್ ಸಾವಿರದ ಒಂದನೇ ಇಸವಿಯಲ್ಲಿ ಆಚರಿಸುತ್ತದೆ. ಈ ವರ್ಷದ ನಮ್ಮ ಧಾರ್ಮಿಕ ಮತ್ತು ಮಾನವತಾ ಸೇವೆಗಳಲ್ಲಿ ರಕ್ತದಾನ ಶಿಬಿರ, ಉಚಿತ ಕಣ್ಣು ಪರೀಕ್ಷೆ ಶಿಬಿರ ಹಾಗೂ ಶರೀರ ಪರೀಕ್ಷೆ, ಮಧುಮೇಹ ಪರೀಕ್ಷೆಗಳು ಇತ್ಯಾದಿಗಳನ್ನು ನಮ್ಮ ಸಹಯೋಗಿ ಸಂಸ್ಥೆಯವರ ಸಹಕಾರದೊಂದಿಗೆ ನೆರವೇರಿಸಲು ಉದ್ದೇಶಿಸಿರುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಜೈ ಜಿನೇಂದ್ರ. ನಾವು ಜೈನ್ ಯುವ ಸಂಘಟನಾ ತಂಡದಿಂದ ಪ್ರೆಸ್ ಮೀಟಿಂಗ್ ಬಂದಿದ್ದೀವಿ. ಇಲ್ಲಿ ಇಪ್ಪತ್ತೊಂದು ಏಪ್ರಿಲ್ ಸಂಡೇಗೆ ಈ ವರ್ಷ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಭಗವಾನ್ ಮಹಾವೀರ ಜನ್ಮ ಕಲ್ಯಾಣ ಮಹೋತ್ಸವ ಇಡೀ ಅದ್ದೂರಿಯಾಗಿ ನಾ ಸಮಸ್ತ ಜೈನ್ ಸಮಾಜದ ಜೊತೆ ಶ್ವೇತಾಂಬರ್, ದಿಗಂಬರ್, ತೇರಾಪಂಥಿ ಮತ್ತು ಮಂದಿರ್ ಮಾರ್ಕಿಯವ್ರ ಜೊತೆ ಸೇರಿ ಒಂದೇ ಕಡೆ ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಲ್ಕಿಂದ ಐದು ಸಾವಿರ ಜನರಲ್ಲಿ ಸೇರ್ತಾರೆ. ಹತ್ತುವರೆಗೆ ನಮಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಹತ್ತುವರೆಯಿಂದ ಒಂದು ಇಪ್ಪತ್ತೊಂದಕ್ಕೆ ಮಹಾಮಂಗಳಿಕ ಇರುತ್ತೆ. ಈ ಪ್ರೋಗ್ರಾಮ್ನಲ್ಲಿ ಗುರು ಭಗವಂತರ ಪ್ರವಚನಗಳಿರುತ್ತೆ. ಅದಲ್ಲದೆ ಗೌರ್ಮೆಂಟ್ ಅಫಿಷಿಯಲ್ಸು, ನಮ್ಮ ಸಿ ಎಂ ಅವರು, ಪಿ ಎಂ ಅವರು, ಸಾರಿ C M, deputy C M ಗುಂಡ್ ದಿನೇಶ್ ಗುಂಡೂರಾವ್ ಅವರು, ಲೆಹರ್ ಸಿಂಗ್ ಜಿ ಅವರು, ತೇಜಸ್ವಿ ಸೂರ್ಯ ಅವರು ಎಲ್ಲ ಅಲ್ಲಿ ಜಾಯಿನ್ ಆಯ್ತಾರೆ. ಅದಲ್ಲದೆ ನಾವು blood donation camp, dental camps ಅದೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮೂವತ್ತೈದು ವರ್ಷದಿಂದ ಬ್ಯಾಂಗ್ಳೂರ್ ಸಮಾಜದ ಎಲ್ಲ ಸೇರಿ ಈ ಪ್ರೋ ಕಾರ್ಯಕ್ರಮ ಜೈನ್ ಯುವ ಸಂಘಟನೆ ನಡ್ಸ್ಕೊಂಡು ಬರ್ತಾ ಇದೆ. ನಮ್ಮ ಅಧ್ಯಕ್ಷರು ಜೈನ್ ಮಹೇಂದರ್ ಭಾಗ್ಯೇಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅದಲ್ಲದೆ ಒಂದು ಸ್ವಲ್ಪ ಪಾಯಿಂಟ್ಸ್ ಆ್ಯಡ್ ಮಾಡೋದಕ್ಕೆ ನಮ್ಮ ಪೂರ್ವ ಅಧ್ಯಕ್ಷರು ದಿನೇಶ್ ಕಿವಸ್ರ ಅವರು ಆ್ಯಡ್ ಮಾಡ್ತಾರೆ.
ನಮ್ಮ ತಂಡ ಜೈನ ಯುವ ಸಂಘಟನಾ ಮೂವತ್ತೈದು ವರ್ಷಗಳಿಂದ ಭಗವಾನ್ ಮಹಾವೀರ ಜಯಂತಿ ಅಂದ್ರೆ ಭಗವಾನ್ ಮಹಾವೀರ ಜನ್ಮ ಕಲ್ಯಾಣಕವನ್ನು ಆಚರಿಸ್ತಾ ಇದ್ದೀವಿ. ಈ ಸಲ ಕೋಡ್ ಆಫ್ ಕಂಡಕ್ಟ್ ಇದೆ. ನಾವು Manoj sir Meena, election commissioner of Karnataka ಅವ್ರ ಜೊತೆಗೆ ಭೇಟಿಯಾಗಿ ಅವ್ರ ಕಡೆಯಿಂದ ನಮಗೆ ಕಂಪ್ಲೀಟ್ ಎನ್ ಒ ಸಿಗಳು ಎಲ್ಲ ಬಂದಿದೆ. ನಾವು ಅವ್ರಿಗೆ ಆಭಾರಿ ಆಗಿದ್ದೀವಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಆಭಾರಿ ಆಗಿದ್ದೀವಿ. ಅವ್ರ ಕಡೆಯಿಂದ ಎಲ್ಲ ಪರ್ಮಿಷನ್ಸ್ ಬಂದಿದೆ. ಮತ್ತು ನಿಮ್ಮ ಪ್ರೆಸ್ ಅವ್ರ ಕಡೆಯಿಂದ ಎಲ್ಲ ಸಹಕಾರ ಬೇಕು, ಕಂಪ್ಲೀಟ್ ಕವರೇಜ್ ಮಾಡಬೇಕಂತ ರಿಕ್ವೆಸ್ಟ್ ಇದೆ. ಧನ್ಯವಾದಗಳು. ಜೈ ಜಿನೇಂದ್ರ.
ಜೈ ಜಿನೇಂದ್ರ. ನಾವು ಜೈನ್ ಯುವ ಸಂಘಟನೆಯಿಂದ ಲಾಸ್ಟ್ ಫೈವ್ ಇಯರ್ಸಿಂದ ಒಂದು ಪ್ಲಾಂಟೇಶನ್ ಡ್ರೈವ್ ಅಂತ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ ಬೆಂಗಳೂರಲ್ಲಿ. ಸೊ ಈ ಕ್ಲೈಮೇಟ್ ಚೇಂಜನ್ನು ನೋಡಿ ನಮ್ಗೆ ಅನಿಸ್ತಾ ಇದೆ, this is a very important step ಅಂತ. ನಾವೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀವಿ, ನೀವು ಅಷ್ಟೇ ಪ್ಲಾಂಟೇಶನ್ ಡ್ರೈವಲ್ಲಿ ಜಾಸ್ತಿಯಿಂದ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡಬೇಕು, ಅದನ್ನು ನಡೆಸಬೇಕು, ಎಷ್ಟು ಬೇಕೋ ಅಷ್ಟು ನಡೆಸಬೇಕು, ತಾಕಿ ನಮ್ಮ ಬೆಂಗಳೂರು ಮುಂಚೆ ಹಂಗಿತ್ತು ವಾಪಸ್ ಹಂಗೆ ಇರಬೇಕಂತ. ಧನ್ಯವಾದಗಳು.